ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಯೋಗದ ನಡೆ ಆರೋಗ್ಯದ ಕಡೆಗೆ ಗಂಗಾವತಿ ನಗರದ Art of Living S S Y Patanjali ಯೋಗ ಶಿಬಿರ ಸೇರಿದಂತೆ ಮತ್ತಿತರರು ಯೋಗ ಸಂಸ್ಥೆಗಳ ನೇತೃತ್ವದಲ್ಲಿ ಶುಕ್ರವಾರದಂದು ಹನ್ನೊಂದನೇ ಯೋಗ ದಿನಾಚರಣೆ ಪ್ರಯುಕ್ತ ಯೋಗದ ನಡೆ ವಿಶಿಷ್ಟ ಜಾಗೃತಿ ಜಾಥಾವನ್ನು ನಡೆಸಲಾಯಿತು. ಎಪಿಎಂಸಿ ಶ್ರೀ ಚನ್ನಬಸವ ಸ್ವಾಮಿ ಮಠದ ಆವರಣದಿಂದ ಜಾಥಾಕ್ಕೆ ಯೋಗ ಗುರು ಶಾಂತವೀರ ಸ್ವಾಮಿ ಚಾಲನೆ ನೀಡಿದರು. ಬಳಿಕ ಚನ್ನಬಸವ ಸ್ವಾಮಿ ವೃತ್ತ, ಮಹಾವೀರ ವೃತ್ತ, ಗಾಂಧಿ ವೃತ್ತ ಮಾರ್ಗವಾಗಿ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ರಘುನಾಥ್ ಪವಾರ್ ಮಾತನಾಡಿ, ವಿಶ್ವದ ಒಂದೂರ ನಲವತ್ತೇಳು ದೇಶಗಳಲ್ಲಿ ಯೋಗವನ್ನು ಆಯೋಜಿಸುವುದರ ಮೂಲಕ ಸದೃಢವಾದ ಆರೋಗ್ಯಕ್ಕೆ ಪ್ರಮುಖ ಕಾರಣವಾಗಿದೆ. ಇದಕ್ಕೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ವಿಶೇಷ ಕಾಳಜಿಯಿಂದ ದೇಶ ಸೇರಿದಂತೆ ವಿಶ್ವದ ನಾನಾ ಭಾಗಗಳಲ್ಲಿ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಗುತ್ತದೆ ಎಂದು ಹೇಳಿದರು. ಆರ್ಟ್ ಆಫ್ ಲಿವಿಂಗ್ ಮುಖ್ಯಸ್ಥ ಗಂಧದ ಮಠ ಮಾತನಾಡಿ, ಭಾರತೀಯರ ಪರಂಪರೆಯಲ್ಲಿ ಯೋಗಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಋಷಿಮುನಿಗಳು ಹಿಡಿದು ಗುರು ಪರಂಪರೆ ಯೋಗಾಸನಕ್ಕೆ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಶಕುಂತಲಾ, ಲಲಿತಾ ಕಂದಗಲ್, ಶಾರದಾ, ಕಿರಣ್ ಕುಮಾರ್, ಅಮರೇಗೌಡ, ವೆಂಕಟೇಶ್ ಮಿಠಾಯಿ ಕಂಪ್ಲಿ, ಸದಾನಂದ್ ಶೇಟ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಜಾಥಾದಲ್ಲಿ ಶಾಲಾ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
ಇವತ್ತು ಗಂಗಾವತಿ ಜೂನ್ ಇಪ್ಪತ್ತು. ಇವತ್ತು ಗಂಗಾವತಿಯಲ್ಲೇ ಸಿ ಬಿ ಐ ಸರ್ಕಲ್ ದಿಂದ ನಾವು ಯೋಗ ನಡಿಗೆಯನ್ನು ಪ್ರಾರಂಭ ಮಾಡಿದೀವಿ. ಅದಕ್ಕಾಗಿ ಯೋಗ ಮಾಡೋದ್ರಲ್ಲಿಂದ ರೋಗ ಮುಕ್ತಿ ಅಂತ ನಾವೆಲ್ಲ ಹೇಳ್ತೀವಿ, ಮೊದ್ಲಿನ ಗುರು ಹಿರಿಯರೆಲ್ಲ ಹೇಳ್ತಾರ. ಹಾಗಾಗಿ ನಾವು ಅಲ್ಲಿಂದ ಪಾದಯಾತ್ರೆ ಮಾಡ್ಕೊಂಡ್ ಬಂದ್ವಿ. ನಮ್ಮ ಸಿ ಬಿ ಐ ಸರ್ಕಲ್ ದಿಂದ ನಮ್ಮ ಕೊಟ್ಟೂರು ಮಠ ತನಕ ಬಂದಿದ್ದೇವಿ. ನಾಳೆ ಟ್ವೆಂಟಿ ಒನ್ ಎಲ್ಲರೂ ಐದುವರೆಗೆ ನಮ್ಮ ಗ್ರೌಂಡ್ ಬಾ ಅಂದ್ರ ಐದುವರೆಗೆ ಎಲ್ಲರೂ ಬಂದು ಯೋಗದೊಳಗೆ ಎಲ್ಲರೂ ಪಾಲ್ಗೊಳ್ಳೋಣ. ಹಾಗಾಗಿ ಜೂನಿಯರ್ ಕಾಲೇಜ್ ಹತ್ರ ಬರ್ಬೇಕು ಎಲ್ಲರೂ. ಹಾಗಾಗಿ ಎಲ್ಲರೂ ಯೋಗ ಮಾಡಿ ನಾವೆಲ್ಲ ನೂರ ಆಯುಷ್ಯ ದೀರ್ಘ ದೀರ್ಘ ಆಯುಷ್ಯಗಳನ್ನ ಪಡ್ಕೊಳ್ಳೋಣ ಅಂತ ಹೇಳಿ ನಾನು ಶರಣು ಶರಣಾರ್ಥಿ.
ನಮಸ್ಕಾರ. ಇಂದು ಹನ್ನೊಂದನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದ ಶುಭಾಶಯಗಳು. ದೇಹಕ್ಕಾಗಿ ಯೋಗ, ಪ್ರಾಣಾಯಾಮ, ಆತ್ಮಕ್ಕಾಗಿ ಧ್ಯಾನ. ಧ್ಯಾನ ಸರ್ವರೋಗ ನಿವಾರಣಿ, ಧ್ಯಾನ ಸಕಲ ಭೋಗಕಾರಣಿ, ಧ್ಯಾನ ಸತ್ಯಜ್ಞಾನ ಪ್ರಸಾದಿನಿ. ಇಂದಿನ ಒತ್ತಡಯುಕ್ತ ಬದುಕಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಯೋಗ ಮತ್ತು ಧ್ಯಾನ ಬೇಕೇ ಬೇಕು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ಎಲ್ಲರೂ ಯೋಗ ಮಾಡಿ ಆರೋಗ್ಯವಾಗಿರ್ಲಿ. ಎಲ್ಲರೂ ಬೆಳಿಗ್ಗೆ ಐದುವರೆಗೆ ಎದ್ದು ಬಂದು ಯೋಗ ಮಾಡಿದ್ರೆ ಯಾವುದೇ ಕಾಯಿಲೆ ಇರಲ್ಲ. ಬೆಳಿಗ್ಗೆಯಿಂದ ರಾತ್ರಿ ಮಲಗೋ ತನಕ ಎನರ್ಜಿಯಾಗಿ ಇರ್ತಾರೆ, ಯಾವುದೇ ತೊಂದರೆ ಇರಲ್ಲ, ಸುಸ್ತು ಅನ್ಸಲ್ಲ. ಎಲ್ಲರೂ ಯೋಗ ಮಾಡಿ ಯೋಗಿಗಳಾಗಿರ್ಲಿ ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಈ ದಿನದ ಯೋಗದ ನಡಿಗೆ ಕಾರ್ಯಕ್ರಮವನ್ನು ಅದ್ಭುತವಾಗಿ ಚನ್ನಬಸವೇಶ್ವರ ದೇವಸ್ಥಾನದಿಂದ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದವರೆಗೆ ಅದ್ಭುತವಾಗಿ ನಮ್ಮೆಲ್ಲ ಯೋಗಿಗಳು, ಧ್ಯಾನಿಗಳು ಎಲ್ಲರೂ ನಮ್ಮ ತನುಮನಧನದಿಂದ ನಾವು ಸೇವೆಯನ್ನು ಮಾಡಲಿಕ್ಕೆ ನಾಳೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಹನ್ನೊಂದು ವರ್ಷದ ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ಥರ ಡಿಸೆಂಬರ್ ಇಪ್ಪತ್ತೊಂದು ಧ್ಯಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಪ್ರಧಾನಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯಲ್ಲಿ ಒಂದು ಪ್ರಸ್ತಾವನೆಯನ್ನು ಮಂಡಿಸುವುದರ ಮೂಲಕ ಯೋಗವನ್ನ ಇಡೀ ಪ್ರಪಂಚಕ್ಕೆ ಪರಿಚಯಿಸಬೇಕು ಅಂತ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸ್ತಾ ಇದೀವಿ. ಈ ಬಾರಿ ಆಚರಿಸ್ತಾ ಇರೋದು ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ. ಈ ನಿಮಿತ್ತ ಇವತ್ತು ಯೋಗ ನಡಿಗೆಯು ಗಂಗಾವತಿಯ ಎಲ್ಲ ಯೋಗ ಕೇಂದ್ರಗಳು ಮತ್ತು ಧ್ಯಾನ ಕೇಂದ್ರಗಳ ಮೂಲಕ ನಡೀತು. ಯೋಗದ ಪಿತಾಮಹ ಅಂದ್ರೆ ಪತಂಜಲಿ ಅವರು. ಅದರಲ್ಲಿ ಯೋಗದಲ್ಲಿ ಅಷ್ಟಾಂಗ ಮಾರ್ಗದಲ್ಲಿ ಯೋಗ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಜೊತೆಗೆ ಧ್ಯಾನ ಮತ್ತು ಸಮಾಧಿ ಅಂತ ಬರುತ್ತೆ. ಪ್ರತಿದಿನ ಯೋಗ ಶಾರೀರಿಕವಾಗಿ ಆರೋಗ್ಯವನ್ನು ಕೊಟ್ರೆ, ಧ್ಯಾನ ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಮ್ಮನ್ನ ಇನ್ನಷ್ಟು ಸದೃಢವಾಗಿಗೊಳಿಸ್ತದೆ. ಅದರಿಂದ ಅವರು ಆತ್ಮವಿಶ್ವಾಸದಿಂದ ಇರ್ತಾರೆ, ಆನಂದವಾಗಿ ಜೀವಿಸ್ತಾರೆ, ಆರೋಗ್ಯವಾಗಿ ಜೀವಿಸ್ತಾರೆ. ನಮಗಾಗಿ ನಾವು ಕೊಡುವ ಒಂದು ಗಿಫ್ಟ್ ಅಂದ್ರೆ ಯೋಗ ಮತ್ತು ಧ್ಯಾನ.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳು. ಆ, ಇಂದು ನಾಳೆ ಯೋಗ ದಿನಾಚರಣೆ ನಿಮಿತ್ತ ಇಂದು ಯೋಗ ನಡಿಗೆಯನ್ನು ಆರಂಭಿಸಿದೆವು. ಯೋಗ ಮತ್ತು ಧ್ಯಾನ ಒಂದೇ ನಾಣ್ಯದ ಎರಡು ಮುಖ ಅಂತ ಕೇಳೋ ಹೇಳ್ಬೋದು. ಯೋಗ ಶರೀರಕ್ಕೆ ಆದ್ರೆ ಧ್ಯಾನ ಆತ್ಮ ಮತ್ತು ಮನಸ್ಸಿಗೆ. ಇದು ಯೋಗ ಮತ್ತು ಧ್ಯಾನ ಇಂದಿನ ಕಾಲದ್ದಲ್ಲ, ಪುರಾತನ ಕಾಲದಿಂದಲೂ ಕೂಡ ಇದು ಬಂದಿರತಕ್ಕಂಥದ್ದು. ಈ ಯೋಗ ಮತ್ತು ಧ್ಯಾನ ಇದ್ರೆ ಅದೇ ಹೇಳೋ ರೀತಿಯಲ್ಲಿ ಯೋಗ ಸರ್ವ ರೋಗ ನಿವಾರಣೆ, ಧ್ಯಾನ ಸರ್ವ ರೋಗ ನಿವಾರಣೆ ಅನ್ನೋ ರೀತಿಯಲ್ಲಿ ಧ್ಯಾನ ಮತ್ತು ಯೋಗದಿಂದ ನಮ್ಮ ಆರೋಗ್ಯವನ್ನ, ಆನಂದವನ್ನು ಪ್ರತಿಯೊಂದು ಕೂಡ ನಾವು ಪಡ್ಕೋಬಹುದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಾಲ್ಕು ವರ್ಷದ ಮೇಲ್ಪಟ್ಟವರಿಂದ ಹಿಡಿದು ನೂರು ವರ್ಷದವರೆಗೂ ಪ್ರತಿಯೊಬ್ಬರು ಯೋಗ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟವಾದರೂ ಧ್ಯಾನ ಅಂತೂ ತುಂಬಾ ಸರಳ. ಗಂಗಾವತಿಯಲ್ಲೂ ಕೂಡ ತುಂಬಾ ಧ್ಯಾನ ಕೇಂದ್ರಗಳಿದಾವೆ, ಪಿರಮಿಡ್ ಧ್ಯಾನ ಕೇಂದ್ರಗಳು. ಪ್ರತಿಯೊಬ್ಬರು ಉಚಿತವಾಗಿ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ಪ್ರತಿಯೊಬ್ಬರು ಯೋಗದಿಂದ ರೋಗ ಮುಕ್ತರಾಗಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. Thank you.
ಯೋಗ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು.
ಎಲ್ಲರಿಗೂ ಯೋಗ ದಿನಾಚರಣೆ ಶುಭಾಶಯಗಳು.
ನಮಸ್ತೆ ಎಲ್ರಿಗೂ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಇಂದು ಆಧ್ಯಾತ್ಮ ಯೋಗಾಯನ ಕೇಂದ್ರದಿಂದ ಮತ್ತು ಸ್ಫೂರ್ತಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ವತಿಯಿಂದ ರ್ಯಾಲಿ ನಡೆಸಿದ್ವಿ. ಶ್ರೀ ಚನ್ನಬಸವೇಶ್ವರ ಗಂಜ್ ಸರ್ಕಲ್ ಇಂದ ಹಿಡಿದು ಕೊಟ್ಟೂರೇಶ್ವರ ಸರ್ಕಲ್ ವರೆಗೂ ರ್ಯಾಲಿ ನಡೆಸಿದ್ವಿ. ಅಲ್ಲಿ ವಿದ್ಯಾರ್ಥಿಗಳು, ಆಮೇಲೆ ಆಯುರ್ವೇದ ಡಾಕ್ಟರ್ಗಳು, ಆಮೇಲೆ ಧ್ಯಾನ ಬಂಧುಗಳು, ಯೋಗದವರು, ಪಿರಮಿಡ್ ವ್ಯಾಲಿ ಎಲ್ಲರೂ ಸೇರಿ ಎಲ್ಲರೂ ಸೇರಿ ಈ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ತುಂಬಾ ಸಂತೋಷವಾಯ್ತು. ಅಲ್ಲಿಂದ ಇಲ್ಲಿವರೆಗೂ ಯಾರು ಮಧ್ಯೆ ಕೂಡ ಒಬ್ರು ಹೋಗದಂಗೆ ವಯಸ್ಸಾದವರು ಎಲ್ಲರೂ ಕೂಡ ನಡ್ಕೊಂಡ್ ಬಂದ್ರು. ಇದೇ ತರ ನಾಳೆ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾಳೆ ಜೂನಿಯರ್ ಕಾಲೇಜ್ ಗ್ರೌಂಡ್ ಅಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಅಲ್ಲಿ ಎಲ್ರೂ ಸೇರಿ ಮಾಡ್ತಾ ಇದ್ದೇವೆ. ಹಂಗಾಗಿ ಇದು ಒಂದು ದಿನದ ಮಾತ್ರ ಅಲ್ಲ, ಒಂದ್ ಮುಂದಿನ ದಿನಗಳಿಗೆ ಚಾಲನೆ ಇದು. ಇಪ್ಪತ್ತೈದರಲ್ಲಿ ಈ ಮುಂದಿನ ದಿನಗಳಿಗೆ ಚಾಲನೆ ಕೊಟ್ಟಂಗೆ, ಅಂದ್ರೆ ನಾಳೆಯಿಂದ ನಾವು ತಪ್ಪದೆ ಯೋಗವನ್ನು ಎಲ್ರೂ ಮಾಡ್ಬೇಕು, ಆ ಯೋಗ ಮಾಡಿ ಆರೋಗ್ಯ ಕಾಯ್ಕೋಬೇಕು ಅಂತ ಹೇಳಿ ಎಲ್ರಲ್ಲಿ ವಿನಂತಿ. ಧನ್ಯವಾದಗಳು.
ಎಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು. ಪ್ರತಿಯೊಬ್ಬರು ಯೋಗ ಮಾಡ್ಬೇಕು. ಯೋಗ ಧ್ಯಾನ ಒಂದೇ ದಿನ ಮಾಡಿ ಜೂನ್ ಇಪ್ಪತ್ತೊಂದಕ್ಕೆ ಯೋಗ ದಿನಾಚರಣೆ ಮಾಡಿ ಬಿಟ್ಬಿಡ್ಬಾರ್ದು. ಪ್ರತಿದಿನ ಯೋಗ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ನಾವು ನೂರು ವರ್ಷದ ತನಕ ಚೆನ್ನಾಗಿರ್ಬೋದು. ಯಾವ ಕಾಯಿಲೆಗಳು ಬರಲ್ಲ, ಮತ್ತೆ B P, sugar, heart attack ಏನೂ ಬರಲ್ಲ ನಮಗೆ. ಆರಾಮಾಗಿರ್ತೀವಿ ಯೋಗ ಮಾಡೋದ್ರಿಂದ.
ಪ್ರತಿದಿನ ನಾವು ಕೂಡ ಸುದರ್ಶನ ಕ್ರಿಯೆ ಮಾಡ್ತಾ ಇದೀವಿ. ಅದರಿಂದ ಆರೋಗ್ಯ ಎಲ್ಲ ಚೆನ್ನಾಗಿದೆ.
ಈ ಯೋಗ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಪಡೆಯಲು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾನು.
ಇಂದು ಅಂತಾರಾಷ್ಟ್ರೀಯ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಯೋಗ ನಡಿಗೆ ಕಾರ್ಯಕ್ರಮ ಇಪ್ಪತ್ತನೇ ತಾರೀಕು ನೆರವೇರಿಸಲಾಯಿತು. ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಜರುಗಿತು. ನಾಳಿನ ಇಪ್ಪತ್ತೊಂದನೇ ತಾರೀಕು ನಡೆಯುವಂತಹ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಸರ್ವ ಯೋಗ ಬಳಗದವರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಆರೋಗ್ಯವಂತರಾಗಿರ್ಬೇಕಾಗಿ ಹೇಳ್ಕೊಳ್ತಾ ಇದ್ವಿ.
ಆ, ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳೆಲ್ಲರಿಗೆ. ಈ ಅನ್ ಇವತ್ತಿನ ದಿನದ ಮಹತ್ವ ಏನಂತಂದ್ರೆ, ಇವತ್ತು ಭಾರತ ನಮ್ಮ ದೇಶ ಒಂದು ಎಲ್ಲ ಕಡೆ ವಿಶ್ವಶಾಂತಿಯನ್ನ ವಿಶ್ವಗುರು ಆಗ್ತಕ್ಕಂಥ ಒಂದು ಸ್ಥಿತಿಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿ, ಗೌರವಾನ್ವಿತ ಪ್ರಧಾನಮಂತ್ರಿ ಮೋದಿಜಿಯವರು ಇದನ್ನ ಅಂತಾರಾಷ್ಟ್ರೀಯ ಯೋಗ ದಿನವಾಗಿ, ಈ ವಿಶ್ವಸಂಸ್ಥೆ ಇದನ್ನ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಇವತ್ತೇನು ಮಾಡಿದೆ. ಇವ ಈ ಒಂದು ಯೋಗದ ಮಹತ್ವವನ್ನ ಇಡೀ ಪ್ರಪಂಚಕ್ಕೆಲ್ಲ ಸಾರ್ತಾ ಇದೆ. ಆಮೇಲೆ ಪ್ರಪಂಚದ ಎಲ್ಲಾ ದೇಶಗಳು ಆ, ಈ ಯೋಗದ ಬಗ್ಗೆ ಯಾವುದೇ ಒಂದು ತಕರಾರು ಇಲ್ಲದಂತಹ ರೀತಿಯಲ್ಲಿ ಒಪ್ಕೊಂಡಿದ್ದಾವೆ. ಯೋಗ ಎಷ್ಟೊಂದು ಪರಿಣಾಮಕಾರಿ ಅಂದ್ರೆ, ನಮ್ಮ ಆ, ರವಿಶಂಕರ್ ಗುರುಜಿಯವರು ಇರ್ತಕ್ಕ ಹೇಳ್ತಾ ಇರ್ತಕ್ಕಂಥ ಸುದರ್ಶನ ಕ್ರಿಯೆಯಿಂದ ಅವ- ಮತ್ತೆ ದೇಹ ಮತ್ತೆ ಮನಸ್ಸು ಎರಡೂ ಕೂಡ ಸ್ವಚ್ಛವಾಗಿ ನಾವು ಆರೋಗ್ಯವಾದ ಜೀವನ ನಡೆಸ್ತಾ ಇದ್ದೀವಿ. ಇವತ್ತಿನ ಶುಭಾಶಯವನ್ನು ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಒಂದು ಹನ್ನ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು ಹೇಳುತ್ತಾ.
ಎಲ್ಲರಿಗೂ ಯೋಗ ದಿನಾಚರಣೆ ಶುಭಾಶಯಗಳು. ಯೋಗವನ್ನು ಆಚರಿಸಿಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ.
ಗಂಗಾವತಿಯ ಸರ್ವ ನಾಗರಿಕರೇ, ಎಲ್ಲ ಯೋಗ ಬಂಧುಗಳೇ, ಎಲ್ಲ ಸಂಘ ಸಂಸ್ಥೆಗಳೇ, ಇಂದು ಜೂನ್ ಇಪ್ಪತ್ತೊಂದರ ನಾಳೆ ಕಾರ್ಯಕ್ರಮ ನಿಮಿತ್ತವಾಗಿ ಇವತ್ತಿನ ಯೋಗ ಜಾಗೃತಿ ನಡೆಗೆ ಆರೋಗ್ಯದ ಕಡೆ ಅಂತಕ್ಕಂಥ ಸ್ಲೋಗನ್ನಿಂದ A P M C Channabasava ತಾತನವರ ದೇವಸ್ಥಾನದಿಂದ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದವರೆಗೆ ಜಾಗೃತಿ ನಡಿಗೆಯಾಗಿದೆ. ಮತ್ತು ನಾಳೆ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜೂನಿಯರ್ ಕಾಲೇಜ್ ಗ್ರೌಂಡ್ನಲ್ಲಿ, ಬಸ್ ಸ್ಟ್ಯಾಂಡ್ ಎದುರಿಗಿರ್ತಕ್ಕಂಥ ಜೂನಿಯರ್ ಕಾಲೇಜ್ ಗ್ರೌಂಡ್ನಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ದಯವಿಟ್ಟು ಸರ್ವ ನಾಗರಿಕರು ಬೆಳಗ್ಗೆ ಆರು ಗಂಟೆಗೆ ತಾವೆಲ್ಲರೂ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಹಾಗೆಯೇ ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಯೋಗ ಮತ್ತು ಆಧ್ಯಾತ್ಮ ಜಗತ್ತಿನ ಒಂದು ನೂರ ಎಂಬತ್ತೈದು ದೇಶಗಳು ಕೂಡ ಇದನ್ನು ಒಪ್ಪಿ ವೈಜ್ಞಾನಿಕವಾಗಿ ಅತ್ಯಂತ ಆರೋಗ್ಯ ಮತ್ತು ಆನಂದಕ್ಕೆ ಯೋಗ ಬಹಳ ಯೋಗ್ಯವಾಗಿದೆ ಅಂತಕ್ಕಂಥ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಆದ್ದರಿಂದ ಯೋಗ ಮತ್ತು ಆಧ್ಯಾತ್ಮವನ್ನು ಯಾರು ಪಡ್ಕೊಳ್ತೀರೋ ಆರೋಗ್ಯ ಮತ್ತು ಮಾನಸಿಕವಾಗಿ ಆನಂದವಾಗಿ ಜೀವನ ಮಾಡ್ತೀರಿ. ಇದನ್ನು ಹೆಚ್ಚೆಚ್ಚು ಹಂಚೋಣ, ಹಬ್ಬಿಸೋಣ, ಸರ್ವರ ಆರೋಗ್ಯದ ಕಡೆಗೆ ನಾವು ಕೂಡ ಸೇವೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನ್ನ ಹೆಸರು Shantaveeraswamy, art of living ಯೋಗ ಗುರುಗಳು, ಗಂಗಾವತಿ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿದ್ದಾಗೆ ಇಡೀ ಭಾರತಾದ್ಯಂತ, ಬರೀ ಭಾರತ ಅಲ್ಲ, ಇಡೀ ಅಂತಾರಾಷ್ಟ್ರೀಯವಾಗಿ ಹನ್ನೊಂದನೇ ಯೋಗ ದಿನಾಚರಣೆ ಆಚರಿಸಿ ಮಾಡ್ತೀವಿ. ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಿ ಮೋದಿಜಿಯವರು ಒಂದು ತೆಗೆದುಕೊಂಡ ನಿರ್ಣಯದಂತೆ ಇವತ್ತು ಹನ್ನೊಂದು ವರ್ಷ ಆಯಿತು. ನಾವು ಗಂಗಾವತಿಯಲ್ಲಿ ಪ್ರತಿ ವರ್ಷ, ಕಳೆದ ವರ್ಷ, ಆ ಕಡೆ ವರ್ಷ, ಇವತ್ತಿಗೆ ಹನ್ನೊಂದು ವರ್ಷ ಆಯಿತು. ನಾವು ಬಹು ವಿಜೃಂಭಣೆಯಿಂದ ಎಲ್ಲ ಸಂಘ ಸಂಸ್ಥೆಗಳ ಅಡಿಯಲ್ಲಿ, ಎಲ್ಲ ಶಾಲೇಜು ಶಾಲಾ ಕಾಲೇಜುಗಳ ಅಡಿಯಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ನಾಳೆ ಗಂಗಾವತಿಯ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ನಮ್ಮ ಸನ್ಮಾನ್ಯ ಗಾಲಿ ಜನಾರ್ದನ್ ರೆಡ್ಡಿ, ನಮ್ಮ ಸನ್ಮಾನ್ಯ ಗಂಗಾವತಿಯ ಶಾಸಕರು ಉದ್ಘಾಟಿಸಲಿದ್ದಾರೆ.
ಅವರ ಜೊತೆಗೆ ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪರಣ್ಣ ಮುನಿವಳ್ಳವರು, ಮಾಜಿ ಸಚಿವರಾದ ಶ್ರೀ ಎಂ ಮಲ್ಲಿಕಾರ್ಜುನ ನಾಗಪ್ಪಯವರು, ಮಾಜಿ ಸಂಸದರಾದ ಶ್ರೀ ಶಿವರಾಮೇಗೌಡರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಚ್ ಆರ್ ಶ್ರೀನಾಥ್ಯವರು ಹಾಗೂ ನಮ್ಮ ವಿವಿಧ ಸಂಘಟನೆಯ ಸದಸ್ಯರು, Patanjali art of living pyramid ಧ್ಯಾನ ಕೇಂದ್ರ, ಎಸ್ ಎಸ್ ವೈ ಹಾಗೂ ರಾಮಕೃಷ್ಣ ಮಿಷನ್, ಈ ಎಲ್ಲ ಯೋಗ ಧ್ಯಾನ ಆಧ್ಯಾತ್ಮಿಕ ಕೇಂದ್ರಗಳ ಅಡಿಯಲ್ಲಿ ನಾಳೆ ಇಪ್ಪತ್ತೊಂದು ಶನಿವಾರ ಬೆಳಿಗ್ಗೆ ಆರು ಗಂಟೆಗೆ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ನಾವು ಅದರ ನಿಮಿತ್ತವಾಗಿ ಇಂದು ನಾವು ಶುಕ್ರವಾರ ಇಪ್ಪತ್ತನೇ ತಾರೀಕು ಗಂಗಾವತಿಯ ಎ ಪಿ ಎಂ ಸಿಯಿಂದ ಆ C B S circle, Gandhi circle, Mahavir circle ಮುಖಾಂತರ ಕೊಟ್ಟೂರು ಬಸವೇಶ್ವರ ದೇವಸ್ಥಾನವರೆಗೆ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಶಾಲೆ ಕಾಲೇಜುಗಳ ವಿದ್ಯಾರ್ಥಿಗಳೊಂದಿಗೆ ಯೋಗ ಜಾಗೃತಿ ನಡಿಗೆ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿವಿ. ಯಾಕಂದರೆ ನಾವಂತೂ ದಿನ ಯೋಗ ಮಾಡ್ತೀವಿ, ಆದರೆ ಇದರ ಲಾಭ, ಇದರ ಪರಿಚಯ, ಇದರ ಅವೇರ್ನೆಸ್, ಇದರ ಜಾಗೃತಿ ಜನರಿಗೆ ತಲುಪಬೇಕಂತೇಳಿ ಉದ್ದೇಶದಿಂದ ಯೋಗ ಜಾಗೃತಿ ನಡುವೆ ನಡಿಗೆ ಅತ್ಯಂತ ಯಶಸ್ವಿಯಾಗಿದ್ದಕ್ಕೆ ನಮಗೆ ಬಹಳ ಸಂತೋಷವಾಗಿದೆ. ನಿಮಗೆಲ್ಲರಿಗೂ ಮನವಿ ಮಾಡಿಕೊಳ್ತೇನೆ, ನಾಳೆ ನಡೆಯುವ ಯೋಗ ದಿನಾಚರಣೆ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕೆಂದು ಕೇಳ್ಕೊಳ್ತೇನೆ. ಧನ್ಯವಾದ.